ಮಂಗಳ ನೀರಾಜನಂ ಸಮರ್ಪಯಾಮಿ. ಮಂಗಳ ನೀರಾಜನಾಜನಂ ಸಮರ್ಪಯಾಮಿ. ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಿ. ಜೈ ಇಂದಿರಾರಮಣ ಗೋವಿಂದ ಗೋವಿಂದ. ಲಕ್ಷ್ಮೀ ಸತ್ಯನಾರಾಯಣ ಪಾದ ಗೋವಿಂದ ಗೋವಿಂದ. ನಮಃ ಪಾರ್ವತೀಪತಯೇ ಹರ ಹರ ಮಹದೇವ. ನಾವೋಂ ರಾಜಾದಿ ರಾಜಾ ಶಕ್ಯ ಸಾಯಿನೇ ನಮೋ ವಯಂ ವೈಶ್ರವಣೇ ಕಾಮಾನ್ ಕಾಮ ಕಾಮ ಕಿಂ ಕಾಮೇಶ್ವರೋ ವೈಶ್ರವಣದಾತೋ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯಾನಂತರಾಯ ಸರ್ವಸ್ತೋ ಮೋತಿರಾತೃತ್ಮಹರ್ಭವತಿ ಸರ್ವಸ್ಯಾಪ್ತಿ ಸರ್ವಸರ್ವಮೇವ ತೇನಾಪ್ನೋಚರಂಜಯತಿ. ಯೋ ವೇದಾದೋ ಸುರಪ್ರೋಕ್ತೋ ವೇದಾದುರಿತ ತಸ್ಯ ಪ್ರಗತಿನಸ್ಯ ಪರಸ್ಸ ಮಹೇಶ್ವರ ಆರಾಧಿತಾಭ್ಯೋ ನಮಃ. ಮನಸೋಟ ಪ್ರಾರ್ಥನಂಚ ಕರಿಷ್ಯೆ. ಹೇಳಿ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ವೃತ್ ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕ ನಾಥಂ. ಸ್ವಸ್ತಿ ಶ್ರೀ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಸತ್ಯನಾರಾಯಣ ದೇಹಿ ಮೇ ಜಗದೀಶ್ವರ. ಹಾಗೆ ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿ ಮಾಡಿರ್ತಕ್ಕಂಥ ಸೇವೆಯನ್ನು ಸ್ವೀಕಾರ ಮಾಡಿ ನಮಗೆ ನಮ್ಮ ಕುಟುಂಬಕ್ಕೆ ಎಲ್ಲರ ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆನಂದ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಯನ್ನು ಕೊಟ್ಟು ರಕ್ಷಣೆ ಮಾಡತಕ್ಕಂಥ ಆಶೀರ್ವಾದ ಮಾಡಬೇಕು. ಮನೆಯಲ್ಲಿ ಯಾವತ್ತೂ ಕೂಡ ಧನ ಕನಕ ವಸ್ತು ವಾಹನಾದಿ ಅಷ್ಟೈಶ್ವರ್ಯವನ್ನ ಕಾಲ ಕಾಲಕ್ಕೆ ಸರಿಯಾಗಿ ಸದ್ವಿದ್ಯಾ ಸದ್ಸದಾಚಾರ ಸತ್ಕೀರ್ತಿ ಸದ್ವಿನಯವನ್ನ ಮಕ್ಕಳಿಗೆ ಕಾಲ ಕಾಲಕ್ಕೆ ವಿದ್ಯಾಬುದ್ಧಿಯನ್ನು ಕೊಟ್ಟು ಮನೆಯಲ್ಲಿ ದೀರ್ಘ ಸೌಮಂಗಲ್ಯವನ್ನು ಕೊಟ್ಟು ಒಳ್ಳೇದು ಮಾಡ್ತಕ್ಕಂಥ ಆಶೀರ್ವಾದ ಮಾಡಬೇಕು ಅಂತೇಳಿ ಒಂದೇ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ ಅಕ್ಷತೆಯನ್ನು ಹಾಕಿ ಹೂವನ್ನು ಹಾಕಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ. ಅವಾಯಿತಾಭಿ ಮನಸೋಟ ಪ್ರಾರ್ಥನಾಂ ಸಮರ್ಪ್ಯ ನಮಸ್ಕಾರಾಂ ಸಮರ್ಪಯಾಮಿ. ಎದ್ದು ನಿಂತ್ಕೊಂಡು ಒಂದು ನಮಸ್ಕಾರ ಮಾಡಿಬಿಟ್ಟು ಇದು ಮಾಡ್ಕೊಳ್ಳಿ. ಆಮೇಲೆ ಹೋಮ ಮಾಡಿಬಿಟ್ಟು ಪೂರ್ಣಾಹುತಿ ಮಾಡೋಣ. ಅದು ಆಫ್ ಮಾಡು.